ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshita. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಪರಿಶುದ್ಧವಾದ Hairoil ಯಾವ ರೀತಿ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ಹಾಕೋದ್ರಿಂದ ತಲೆ ಕೂದಲು ಉದುರಬೇಕಾಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಬೆಳವಣಿಗೆಗೂ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಮೊದಲಿಗೆ ನಾನು ಇದಕ್ಕೆ ಮೆಂತೆ ತೊಗೊಂಡಿದ್ದೇನೆ, ಆನಿಯನ್, ಅಲೋವೆರಾ, ನಂತರ ಕೆಲವೊಂದು ಸೊಪ್ಪುಗಳು ನೋಡಿ, ಬೇವಿನ ಸೊಪ್ಪಾಗಿರ್ಬೋದು, ತುಳಸಿ, ಮೆಹಂದಿ ಸೊಪ್ಪು, ಜಾಜಿ ಮಲ್ಲಿಗೆ ಸೊಪ್ಪು ಇರ್ತದಲ್ಲ ಎಳೆ ಅದು, ನಂತರ ಗರ್ಗ ನೋಡಿ ಈ ರೀತಿ ಇರುತ್ತೆ, ನೆಲ್ಲಿಕಾಯಿ ಸೊಪ್ಪಾಗಿರ್ಬೋದು, ಕಹಿ ಬೇವಿನ ಸೊಪ್ಪಾಗಿರ್ಬೋದು, ಬಿಳಿ ದಾಸವಾಳ ಎಲೆ ಇದೆ ಅಲ್ವಾ, ಅದನ್ನು ತಗೊಂಡಿದ್ದೇನೆ ನೋಡಿ. ನಂತರ ಕಾಯಿಸಲಿಕ್ಕೆ ಬೇಕಾಗಿರುವಷ್ಟು ಎಣ್ಣೆ, ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಮೊದಲಿಗೆ ಮಿಕ್ಸಿ ಜಾರಿಗೆ ನಾನೀಗ ತೋರಿಸ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನಿದೆ, ಸೊಪ್ಪುಗಳಿಗೆ ಇರ್ಬೋದು, ಮೆಂತ್ಯ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಅದನ್ನೆಲ್ಲ ಹಾಕಿ ಒಂದು ರೌಂಡು ಗ್ರೈಂಡ್ ಮಾಡಬೇಕು. ತುಂಬ ಗ್ರೈಂಡ್ ಆಗಬೇಕಾಗಿಲ್ಲ, ಒಂದು ರೌಂಡ್ ತಿರುಗಿಸಿದ್ರೆ ಸಾಕಾಗುತ್ತೆ. ನೋಡಿ ಈ ಥರ ಬರುತ್ತೆ. ಈಗ ಮೆಂತ್ಯ ಎಲ್ಲ ಗ್ರೈಂಡ್ ಆಗಿದೆ ನೋಡಿ, ಈ ಥರ ಇರುತ್ತೆ. ನಂತರ ಒಂದು ಬಾಣಲೆಗೆ ಕಾಯಿಸಬೇಕಾಗಿರುವಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಚಂದ ಕುದಿಬೇಕು. ಎಣ್ಣೆ ಚಂದ ಕುದಿದ ನಂತರ ನಾವು ಗ್ರೈಂಡ್ ಮಾಡ್ಕೊಂಡಿರುವಂತಹ ಸೊಪ್ಪುಗಳೇನಿದೆ ಅದನ್ನು ನೋಡಿ ಈ ಥರ ಶೇಪಲ್ಲಿ ಇಟ್ಕೊಂಡಿರಿ. ಅಂದರೆ ಪಾರ್ಟ್ ಮಾಡಿ, ಸ್ವಲ್ಪ ಸ್ವಲ್ಪ ಪಾರ್ಟ್ ಮಾಡಿಕೊಂಡು ನಂತರ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿ. ಎಣ್ಣೆ ಕಾದ ನಂತರ ಈ ಗ್ರೈಂಡ್ ಮಾಡ್ಕೊಂಡಿರುವಂತಹ ಸೊಪ್ಪುಗಳೇನಿದೆ ಅದನ್ನೆಲ್ಲ ಹಾಕ್ಕೊಂಡು ಚಂದ ಕುದಿಬೇಕು ಎಣ್ಣೆ. ನೋಡಿ ಟೆನ್ ಮಿನಿಟ್ಸ್ ತನಕ ಕುದೀಲಿ ಎಣ್ಣೆ. ಎಣ್ಣೆ ಕುದಿಬೇಕು ನೋಡಿ. ಈ ಥರ ಕುದಿದ ನಂತರ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಕಲರ್ ಚೇಂಜ್ ಆಗ್ತದೆ ನೋಡಿ ಈ ಥರ. ಇದೀಗ ಆಗಿದೆ, ಇದೀಗ ಆಗಿದೆ ನೋಡಿ. ನಂತರ ಇದನ್ನು ಮುಂದೆ ಏನು ಮಾಡಬೇಕು ಅಂತಂದರೆ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಬಟ್ಟೆ ಹಾಕಿ ನಂತರ ಅದನ್ನು ಸೋರಿಸ್ಕೊಳ್ಬೇಕು. ಕಾಯಿಸಿದ ಎಣ್ಣೆಯನ್ನು ಹಾಕಿ ಚಂದ ಸೋಸ್ಕೊಂಡ್ರೆ ಎಣ್ಣೆ ರೆಡಿ ಆಗುತ್ತೆ. ಇದನ್ನು ಕೂದಲಿಗೆ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ತುಂಬ ದಿವಸ ತನಕ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡು ಬರೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ hit like, share and subscribe. ಪ್ರೀತಿ ಸದಾ ಹೇಗೆ ಇರಲಿ. Thank you.